ಆತ್ಮೀಯ ವೀಕ್ಷಕರೇ, ನಮಸ್ತೆ. ಹೇಗಿದ್ದೀರಾ? ನನ್ನ ಹೆಸರು ಶಿವಶಂಕರ್ ಕಾಮತ್. ಈಶಾವಾಸ್ಯ ದಿವ್ಯ ಸಿದ್ಧಿ ಅಕಾಡೆಮಿಗೆ ನಿಮಗೆ ಸುಸ್ವಾಗತ. ನಮ್ಮ ಮೆದುಳಿಗೆ ಅಸಾಧಾರಣ ಶಕ್ತಿಯಿದೆ. ನಮ್ಮ ಮನಸ್ಸಿಗೆ ಅಧಮ್ಯ ಅದ್ಭುತ ಅಪರಿಮಿತ ಶಕ್ತಿಯಿದೆ. ಆದರೆ ಕೆಲವು ಅಧ್ಯಯನಗಳ ಪ್ರಕಾರ ನಾವು ನಮ್ಮ ಇಡೀ ಜೀವಮಾನದಲ್ಲಿ ನಮ್ಮ ಮೆದುಳು ಮತ್ತು ಮನಸ್ಸಿನ ಸಾಮರ್ಥ್ಯಗಳನ್ನು 2% ಅಥವಾ ಅದಕ್ಕಿಂತಲೂ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಬಳಸುತ್ತೇವೆ. ಇದರರ್ಥ ನಮಗೆ ನಮ್ಮ ಮೆದುಳು ಮತ್ತು ಮನಸ್ಸನ್ನು ಹೇಗೆ ಬಳಸುವುದು ಎಂದು ತಿಳಿದಿಲ್ಲ. ಹೆಚ್ಚಿನ ಜನರು ಅವರ ಮನಸ್ಸು ಹೇಗೆ ಯೋಚಿಸುತ್ತಿದೆಯೋ ಅದನ್ನೇ ಮಾಡುತ್ತಾರೆ. ಅವರಿಗೆ ಮನಸ್ಸನ್ನು ಪರಿಕರವಾಗಿ ಬಳಸಬೇಕೆಂದು ತಿಳಿದಿಲ್ಲ. ಅವರನ್ನು ಅವರ ಮನಸ್ಸು ನಿಯಂತ್ರಿಸುತ್ತಿರುತ್ತದೆ. ಬಹಳಷ್ಟು ಜನರು ಅವರ ಮನಸ್ಸಿನ ದಾಸರಾಗಿರುತ್ತಾರೆ. ಆದರೆ ನಮ್ಮ ಮನಸ್ಸು ಯಾವ ರೀತಿ ಕೆಲಸ ಮಾಡುತ್ತಿದೆ ಎಂದು ನಿಮಗೆ ತಿಳಿದಿದೆಯೇ? ನಮ್ಮ ಮನಸ್ಸು ಹೇಗೆ ಇದೆ ಅಂದರೆ ಒಂದು ಕತ್ತಲೆಯ ಕೋಣೆಯಲ್ಲಿ ಇಲ್ಲದ ಕಪ್ಪು ಬೆಕ್ಕನ್ನು ಹುಡುಕುವ ಕುರುಡನಂತೆ ಇರುತ್ತದೆ. ಈ ನಮ್ಮ ಮನಸ್ಸು ನಮ್ಮ ಪಂಚೇಂದ್ರಿಯಗಳಿಂದ ಮಾಹಿತಿಗಳನ್ನು ಸಂಗ್ರಹಿಸುತ್ತದೆ. ಆದ್ದರಿಂದ ಅದು ಯಾವಾಗಲೂ ನಿಜವಾಗಿರುತ್ತದೆ ಎಂದು ಗ್ಯಾರಂಟಿ ಇಲ್ಲ. ಅದಕ್ಕೆ ಹಿರಿಯರ ಅನುಭವಸ್ಥರ ಒಂದು ಮಾತಿದೆ, ಅದೇನೆಂದರೆ ಕಣ್ಣಾರೆ ಕಂಡರೂ ಪರಾಂಬರಿಸಿ ನೋಡು ಎಂದು. ನಮ್ಮ ಮನಸ್ಸಿನ ಬಹುಮುಖ್ಯ ಕಾರ್ಯವೇನೆಂದರೆ ನಮ್ಮನ್ನು ಆಪತ್ತಿನಿಂದ ರಕ್ಷಿಸುವುದು. ಆದ್ದರಿಂದ ಅದು ಗ್ರಹಿಸಿದ ಮಾಹಿತಿಗಳ ಆಧಾರದ ಮೇಲೆ ಬಹಳಷ್ಟು ಸಂದರ್ಭಗಳಲ್ಲಿ ತುಂಬಾ ವಿಚಿತ್ರವಾಗಿ ಯೋಚಿಸುತ್ತದೆ ಮತ್ತು ಹಲವಾರು ಸಂದರ್ಭಗಳಲ್ಲಿ ತನಗೆ ಸರಿ ಎನಿಸಿದ ರೀತಿಯಲ್ಲಿ ನಮ್ಮ ಮನಸ್ಸು ನಿರ್ಧಾರಗಳನ್ನು ತೆಗೆದುಕೊಂಡು ಬಿಡುತ್ತದೆ. ಹಾಗಾಗಿ ಅದು ಹಲವಾರು ಸಂದರ್ಭಗಳಲ್ಲಿ ಏನೂ ಇಲ್ಲದ ಕ್ಷುಲ್ಲಕ ವಿಷಯಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತದೆ ಮತ್ತು ಕೆಲವೊಂದು ಗಂಭೀರವಾದ ವಿಷಯಗಳನ್ನು ಕೇವಲವಾಗಿ ಪರಿಗಣಿಸಿ ಬಿಡುತ್ತದೆ. ಈ ಪ್ರಪಂಚದಲ್ಲಿ ಅತ್ಯಾಧುನಿಕ ಗ್ಯಾಜೆಟ್ ಅಂದರೆ ಅದು ನಮ್ಮ ಮನಸ್ಸು. ಆದರೆ ಈ ಅತ್ಯಾಧುನಿಕ ಗ್ಯಾಜೆಟ್ಗೆ ಬಳಕೆದಾರರ ಕೈಪಿಡಿ ಅಥವಾ ಯೂಸರ್ ಮ್ಯಾನ್ಯುವಲ್ ಇಲ್ಲ. ನಾವು ರೂಢಿಸಿಕೊಂಡಿರುವ ಅಭ್ಯಾಸಗಳೇ ನಮ್ಮ ಮನಸ್ಸಿಗೆ ಯೂಸರ್ ಮ್ಯಾನ್ಯುವಲ್ ಆಗಿರುತ್ತದೆ. ಹಾಗಾಗಿ ನಮ್ಮ ಅಮೂಲ್ಯವಾದ ಮತ್ತು ಬದಲಾಯಿಸಲಾಗದ ಸಮಯವನ್ನು ಹೇಗೆ ಕಳೆಯುವುದು ಎಂದು ನಮಗೆ ತಿಳಿದಿಲ್ಲ. ಒಂದು ಅಧ್ಯಯನದ ಪ್ರಕಾರ ನಾವು ನಮ್ಮ ಜೀವಿತಾವಧಿಯಲ್ಲಿ 85% ನಾವು ನಿಜವಾಗಿಯೂ ಮಾಡಲು ಬಯಸದ ಕೆಲಸಗಳನ್ನು ಮಾಡುತ್ತೇವೆ ಅಥವಾ ನಮ್ಮ ಜೀವನದ ಉದ್ದೇಶವನ್ನು ಬೆಂಬಲಿಸದಂತಹ ಕೆಲಸಗಳನ್ನು ಮಾಡುತ್ತಿರುತ್ತೇವೆ. ಆದ್ದರಿಂದ ನಾವು ನಮ್ಮ ಜನ್ಮತಃ ಇರುವ ಉದ್ದೇಶವನ್ನು ಕಂಡುಹಿಡಿಯುವುದು ಬಹಳ ಮುಖ್ಯವಾಗುತ್ತದೆ. ನಿಮ್ಮ ಸಹಜ ಉತ್ಸಾಹವನ್ನು ನೀವು ಕಂಡುಹಿಡಿಯಬೇಕು. ನಿಮ್ಮ ಸಹಜ ಉತ್ಸಾಹವನ್ನು ನೀವು ಕಂಡುಕೊಂಡಾಗ ಮತ್ತು ಆ ಉತ್ಸಾಹವನ್ನು ನೀವು ನಿಮ್ಮ ವೃತ್ತಿಯನ್ನಾಗಿ ಪರಿವರ್ತಿಸಿದಾಗ ನೀವು ತಡೆಯಲಾಗದವರಾಗುತ್ತೀರಿ. ನಿಮ್ಮ ಉತ್ಸಾಹವನ್ನು ಕಾರ್ಯಗತಗೊಳಿಸಲು ಈ ಬ್ರಹ್ಮಾಂಡವೇ ನಿಮಗೆ ಅಪರಿಮಿತ ಶಕ್ತಿಯನ್ನು ನೀಡುತ್ತದೆ. ಆ ನಂತರ ನಿಮ್ಮ ಕೆಲಸದಿಂದ ನೀವು ಎಂದಿಗೂ ಆಯಾಸಗೊಳ್ಳುವುದಿಲ್ಲ. ನಿಮ್ಮ ಉತ್ಸಾಹವು ಹೆಚ್ಚುತ್ತಲೇ ಹೋಗುತ್ತದೆ. ಈ ವಿಡಿಯೋದಲ್ಲಿ ನೀವು ನಿಮ್ಮ ಜೀವನವನ್ನು ಮುನ್ನಡೆಸುವ ಸರಳ ನಿಯಮದ ಬಗ್ಗೆ ಇನ್ನಷ್ಟು ಕಲಿಯುವಿರಿ ಮತ್ತು ನಿಮ್ಮ ಜೀವನದಲ್ಲಿ ಯಾವುದು ಮುಖ್ಯ ಮತ್ತು ಯಾವುದು ಮುಖ್ಯವಲ್ಲ ಎಂಬುದನ್ನು ನಿರ್ಧರಿಸುವ ವಿಧಾನವನ್ನು ಕೂಡ ಕಲಿಯುವಿರಿ. ನಿಮ್ಮ ಜೀವನವನ್ನು ಮುನ್ನಡೆಸುವ ನಿಯಮದ ಕುರಿತು ಇನ್ನಷ್ಟು ಮತ್ತಷ್ಟು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಕೊನೆಯವರೆಗೂ ಟ್ಯೂನ್ ಮಾಡಿರಿ.
ನೀವು ನಿಮ್ಮ ಸಮಯದ ಬಗ್ಗೆ ಗಮನ ಹರಿಸಿಲ್ಲವಾದರೆ ನೀವು ನಿಮ್ಮ ಸಮಯದ ಗೊಂಬೆಯಾಗಿರುತ್ತೀರಿ. ನಿಜವಾಗಿಯೂ ನಿಮ್ಮ ಸಮಯವು ನಿಮಗೆ ಮುಖ್ಯವಾದುದನ್ನು ತೋರಿಸುವ ಅದ್ಭುತ ಮಾರ್ಗವನ್ನು ಹೊಂದಿದೆ. ನಿಮ್ಮ ಸಮಯವು ಅಮೂಲ್ಯವಾದುದು. ಅದಕ್ಕೆ ಬಂಗಾರದಿಂದ ಅಥವಾ ನಿಮ್ಮ ಸಂಪತ್ತಿನಿಂದ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ನೀವು ನಿಮ್ಮ ಸಮಯವನ್ನು ಒಳ್ಳೆಯ ಜನರೊಂದಿಗೆ ಕಳೆಯುವುದನ್ನು ಖಾತರಿಪಡಿಸಿಕೊಳ್ಳಿರಿ. ನೀವು ನಂಬುವ ಆ ಸರ್ವಶಕ್ತಿಯು ಕರುಣಿಸಿದ ನಿಮ್ಮ ಅಮೂಲ್ಯವಾದ ಸಮಯವನ್ನು ನೀವು ಹೇಗೆ ಸರಿಯಾಗಿ ಬಳಸಬೇಕೆಂದು ನೀವು ನಿರ್ಧರಿಸಬೇಕಾಗುತ್ತದೆ. ನೀವು ನಿಮ್ಮ ಸಮಯವನ್ನು ಕಳೆಯುವ ಆಧಾರದ ಮೇಲೆ ನಿಮ್ಮ ವ್ಯಕ್ತಿತ್ವವು ರೂಪುಗೊಳ್ಳುತ್ತದೆ. ನಿಮ್ಮ ಸಮಯವು ಹರಿಯುವ ಒಂದು ನದಿ ಇದ್ದಂತೆ. ಅಲ್ಲಿ ನೀವು ಒಂದೇ ನೀರನ್ನು ಎರಡು ಬಾರಿ ಸ್ಪರ್ಶಿಸಲು ಸಾಧ್ಯವಿಲ್ಲ. ಏಕೆಂದರೆ ಹಾದು ಹೋದ ನದಿ ನೀರು ಮತ್ತೆ ಎಂದಿಗೂ ಅದೇ ಜಾಗದಿಂದ ಹಾದು ಹೋಗುವುದಿಲ್ಲ. ನಿಮಗೆ ನಿಮ್ಮ ಸಮಯವು ತುಂಬಾ ಸೀಮಿತವಾಗಿದೆ. ಆದ್ದರಿಂದ ಬೇರೊಬ್ಬರ ಜೀವನದಂತೆ ಜೀವಿಸಲು ಹೋಗಿ ನಿಮ್ಮ ಅಮೂಲ್ಯವಾದ ಜೀವನವನ್ನು ವ್ಯರ್ಥ ಮಾಡಬೇಡಿರಿ. ಇತರ ಜನರ ಆಲೋಚನೆಗಳ ಫಲಿತಾಂಶಗಳೊಂದಿಗೆ ಜೀವಿಸುವ ಸಿದ್ಧಾಂತದೊಂದಿಗೆ ಸಿಕ್ಕಿಹಾಕಿಕೊಳ್ಳಬೇಡಿರಿ. ಇತರರ ಅಭಿಪ್ರಾಯಗಳ ಜೋರಾದ ಶಬ್ದಕ್ಕೆ ನಿಮ್ಮ ಸ್ವಂತ ಆಂತರಿಕ ಧ್ವನಿಯನ್ನು ಮುಳುಗಿಸಲು ಬಿಡಬೇಡಿರಿ. ನಿಮ್ಮ ಹೃದಯ ಮತ್ತು ಅಂತಃಪ್ರಜ್ಞೆಯನ್ನು ಅನುಸರಿಸುವ ಧೈರ್ಯವನ್ನು ಯಾವಾಗಲೂ ಹೊಂದಿರಿ. ನಿಮ್ಮ ಸಮಯವು ಸಂಪೂರ್ಣವಾಗಿ ಉಚಿತವಾಗಿದೆ. ಅದಕ್ಕೆ ನೀವು ಬಾಡಿಗೆ ಕಟ್ಟಬೇಕಾಗಿಲ್ಲ, ತೆರಿಗೆ ಕಟ್ಟಬೇಕಾಗಿಲ್ಲ. ಆದರೆ ಅದು ತುಂಬಾ ಅಮೂಲ್ಯ. ನೀವು ನಿಮ್ಮ ಸಮಯವನ್ನು ನಿಮ್ಮದಾಗಿಸಲು ಸಾಧ್ಯವಿಲ್ಲ, ಆದರೆ ನೀವು ನಿಮಗೆ ಬೇಕಾದ ಹಾಗೆ ಬಳಸಬಹುದು. ನೀವು ನಿಮ್ಮ ಸಮಯವನ್ನು ಉಳಿಸಲು ಸಾಧ್ಯವಿಲ್ಲ, ಆದರೆ ನೀವು ಅದನ್ನು ಖರ್ಚು ಮಾಡಬಹುದು. ಒಮ್ಮೆ ನೀವು ಅದನ್ನು ಕಳೆದುಕೊಂಡರೆ ನೀವು ಅದನ್ನು ಮತ್ತೆ ಮರಳಿ ಪಡೆಯಲು ಸಾಧ್ಯವೇ ಇಲ್ಲ. ಈ ಭೂಮಿಯಲ್ಲಿರುವ ಪ್ರತಿಯೊಬ್ಬರಿಗೂ ಒಂದು ಸವಾಲಿದೆ. ಅದು ಏನು? ಅದೇನೆಂದರೆ 24 ಗಂಟೆಗಳ ಸಮಯವನ್ನು ಹೇಗೆ ನಿರ್ವಹಿಸುವುದು ಎಂದು. ನಿಮಗೆ ನಿಜವಾಗಿಯೂ ಬೇಕಾಗಿರುವುದು ನಿಮ್ಮ ಸಮಯದ ಪಾಂಡಿತ್ಯ, ಅಂದರೆ ನೀವು ನಿಮ್ಮ ಸಮಯವನ್ನು ಪರಿಣಾಮಕಾರಿಯಾಗಿ ಹೇಗೆ ಬಳಸುವುದು ಎಂದು. ಇದನ್ನು ಪರಿಣಾಮಕಾರಿಯಾಗಿ ತಿಳಿಯಲು ಒಂದು ಸಣ್ಣ ದೃಶ್ಯೀಕರಣ ಪ್ರಯೋಗವನ್ನು ಮಾಡೋಣ. ಆಂಗ್ಲ ಭಾಷೆಯಲ್ಲಿ ದೃಶ್ಯೀಕರಣಕ್ಕೆ ವಿಜುವಲೈಸೇಷನ್ ಎಂದು ಕರೆಯಲಾಗುತ್ತದೆ. ನೀವು ನಿಮ್ಮ ದೃಶ್ಯೀಕರಣವನ್ನು ಇದೀಗ ಪ್ರಾರಂಭಿಸಬಹುದು. ಈ ದೃಶ್ಯೀಕರಣದಲ್ಲಿ ಒಂದು ಖಾಲಿ ಫಿಶ್ ಟ್ಯಾಂಕ್ ಅಥವಾ ಮೀನಿನ ತೊಟ್ಟಿಯನ್ನು ತೆಗೆದುಕೊಳ್ಳಿರಿ. ಇದೀಗ ನೀವು ಅದನ್ನು ಸರಳವಾಗಿ ದೃಶ್ಯೀಕರಿಸಬಹುದು. ಈಗ ನೀವು ಕೆಲವು ಮಧ್ಯಮ ಗಾತ್ರದ ಕಲ್ಲುಗಳನ್ನು ಈ ಟ್ಯಾಂಕಿಗೆ ಹಾಕಿರಿ. ಈಗ ನೀವು ಈ ಕಲ್ಲುಗಳ ನಡುವೆ ಇನ್ನೂ ಕೆಲವು ಖಾಲಿ ಅಂತರಗಳನ್ನು ನೋಡಬಹುದು. ಈಗ ಒಂದು ಬಕೆಟ್ ಸಣ್ಣ ಸಣ್ಣ ಕಲ್ಲುಗಳನ್ನು ತೆಗೆದುಕೊಂಡು ಅವುಗಳನ್ನು ಟ್ಯಾಂಕಿಗೆ ಸುರಿಯಿರಿ. ಈಗ ನೀವು ಆ ಸಣ್ಣ ಸಣ್ಣ ಕಲ್ಲುಗಳ ನಡುವೆ ಖಾಲಿ ಕೆಲವು ಅಂತರಗಳನ್ನು ನೋಡುತ್ತೀರಿ. ಈಗ ನೀವು ಒಂದು ಬಕೆಟ್ ಮರಳನ್ನು ಈ ಟ್ಯಾಂಕಿಗೆ ಸುರಿಯಿರಿ. ಈಗ ಈ ಟ್ಯಾಂಕ್ ಬಹುತೇಕವಾಗಿ ತುಂಬಿರುತ್ತದೆ. ನೀವು ಇದನ್ನು ನೋಡುತ್ತೀರಿ, ಅಂದರೆ ನೀವು ಅದರಲ್ಲಿ ಏನನ್ನೂ ಸುರಿಯಲಾಗುವುದಿಲ್ಲ. ಈಗ ನೀವು ನೀರನ್ನು ತೆಗೆದುಕೊಂಡು ಈ ಟ್ಯಾಂಕ್ ಅನ್ನು ಭರ್ತಿ ಮಾಡಿರಿ. ಒಮ್ಮೆ ಈ ಟ್ಯಾಂಕ್ ನೀರಿನಿಂದ ತುಂಬಿದ ಮೇಲೆ ನೀವು ಇನ್ನೇನಾದರೂ ಸೇರಿಸಲು ಸಾಧ್ಯವೇ? ನೀವು ಇನ್ನು ಏನಾದರೂ ಸೇರಿಸಲು ಪ್ರಯತ್ನಿಸಿದರೆ ಅದು ಈಗಾಗಲೇ ಇರುವುದನ್ನು ಸ್ಥಳಾಂತರಿಸುತ್ತದೆ. ಅಂದರೆ ಈ ಟ್ಯಾಂಕ್ ತುಂಬಿದೆ. ಈಗ ಮತ್ತೊಂದು ಪ್ರಯೋಗವನ್ನು ದೃಶ್ಯೀಕರಿಸೋಣ. ಈ ದೃಶ್ಯೀಕರಣದಲ್ಲಿ ಖಾಲಿ ಫಿಶ್ ಟ್ಯಾಂಕ್ ಅನ್ನು ತೆಗೆದುಕೊಳ್ಳಿರಿ. ಇದೀಗ ನೀವು ಅದನ್ನು ಸರಳವಾಗಿ ದೃಶ್ಯೀಕರಿಸಬಹುದು. ಈಗ ಈ ಮೀನಿನ ತೊಟ್ಟಿಯಲ್ಲಿ ಅಥವಾ ಫಿಶ್ ಟ್ಯಾಂಕ್ನಲ್ಲಿ ನೀರನ್ನು ಸುರಿಯಿರಿ ಮತ್ತು ಅದನ್ನು ಪೂರ್ಣಗೊಳಿಸಿರಿ. ಅಂದರೆ ಈಗ ಟ್ಯಾಂಕ್ ನೀರಿನಿಂದ ಭರ್ತಿಯಾಗಿ ತುಂಬಿದೆ. ಈಗ ನೀವು ಈ ಟ್ಯಾಂಕಿಗೆ ಒಂದು ಮಧ್ಯಮ ಗಾತ್ರದ ಕಲ್ಲನ್ನು ಸೇರಿಸಬಹುದೇ? ನೀವು ಸಣ್ಣ ಸಣ್ಣ ಕಲ್ಲುಗಳನ್ನು ಸೇರಿಸಬಹುದೇ? ಅಥವಾ ನೀವು ಒಂದೇ ಒಂದು ಸಣ್ಣ ಕಲ್ಲನ್ನು ಸೇರಿಸಬಹುದೇ? ನೀವು ನೀರನ್ನು ಸ್ಥಳಾಂತರಿಸದೆ ಸ್ವಲ್ಪ ಮರಳನ್ನು ಸೇರಿಸಬಹುದೇ? ಆದರೆ ಅದು ಸಾಧ್ಯವೇ ಇಲ್ಲ. ಇದನ್ನು ನೀವು ಈಗ ದೃಶ್ಯೀಕರಿಸಿರಿ. ಈಗ ಮತ್ತೊಂದು ಪ್ರಯೋಗವನ್ನು ದೃಶ್ಯೀಕರಿಸೋಣ. ಈ ಪ್ರಯೋಗದಲ್ಲಿ ನೀವು ಖಾಲಿ ಫಿಶ್ ಟ್ಯಾಂಕ್ ತೆಗೆದುಕೊಂಡು ಅದನ್ನು ಪೂರ್ತಿಯಾಗಿ ಮರಳಿನಿಂದ ತುಂಬಿಸಿರಿ. ಈಗ ನೀವು ಈ ಟ್ಯಾಂಕ್ಗೆ ನೀರನ್ನು ಸುರಿಯಬಹುದು. ಆದರೆ ಈಗ ನೀವು ಸಣ್ಣ ಸಣ್ಣ ಕಲ್ಲುಗಳನ್ನು ಈ ಟ್ಯಾಂಕಿಗೆ ಸುರಿಯಲು ಸಾಧ್ಯವಿಲ್ಲ. ಹಾಗೆಯೇ ನೀವು ಒಂದು ಮಧ್ಯಮ ಗಾತ್ರದ ಕಲ್ಲನ್ನು ಈ ಟ್ಯಾಂಕಿಗೆ ಹಾಕಲು ಸಾಧ್ಯವೇ ಇಲ್ಲ. ಇವುಗಳು ನಮ್ಮ ಪ್ರಯೋಗಗಳು. ಆದರೆ ಇವುಗಳಿಂದ ನಾವು ಕಲಿಯಬಹುದಾದ ಪಾಠಗಳೇನು? ನಿಮ್ಮ ಸಮಯದ ಪಾಂಡಿತ್ಯಕ್ಕೆ ಸಂಬಂಧಿಸಿದಂತೆ ನಿಮ್ಮ ಸಮಯದ ನಿಯಮವು ತುಂಬಾ ಸರಳವಾಗಿದೆ. ಅಂದರೆ ಏನದು? ಇಲ್ಲಿ ನೀವು ನಿಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳಬಹುದಾದ ಮೊದಲ ಪಾಠವೇನೆಂದರೆ, ನಿಮ್ಮ ಜೀವನದಲ್ಲಿ ನೀವು ಮಾಡಬೇಕಾಗಿರುವ ಕೆಲಸಗಳನ್ನು ಆದ್ಯತೆಯ ಮೇಲೆ ಮೊದಲು ಮಾಡಬೇಕಾಗುತ್ತದೆ. ಹಾಗೆಯೇ ನೀವು ನಿಮ್ಮ ಸಮಯವನ್ನು ಬಳಸಿದರೆ ನಿಮ್ಮಲ್ಲಿ ಎಲ್ಲದಕ್ಕೂ ಯಾವಾಗಲೂ ಸಮಯವಿರುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಅಪ್ರಸ್ತುತ ವಿಷಯಗಳು ತನ್ನಷ್ಟಕ್ಕೆ ತಾನೇ ಕಳಚಿಕೊಂಡು ಬಿಡುತ್ತವೆ. ಆದರೆ ನಿಮ್ಮ ಜೀವನದಲ್ಲಿ ಕೊನೆಯಲ್ಲಿ ಇರಬೇಕಾಗಿರುವ ವಿಷಯಗಳು ಮೊದಲ ಸ್ಥಾನ ಪಡೆದರೆ ನಿಮ್ಮ ಜೀವನದಲ್ಲಿ ಆದ್ಯತೆಯ ವಿಷಯಗಳಿಗೆ ಯಾವಾಗಲೂ ಸಮಯವೇ ಇರುವುದಿಲ್ಲ. ಉದಾಹರಣೆಗೆ, ನೀವು ಚಲನಚಿತ್ರ ನೋಡುತ್ತೀರಾ ಎಂದು ನೀವು ನನ್ನನ್ನು ಕೇಳಿದರೆ ನನ್ನ ಉತ್ತರವು ಖಂಡಿತವಾಗಿಯೂ ಹೌದು ಎಂದಾಗಿರುತ್ತದೆ. ನಾನು ಚಲನಚಿತ್ರಗಳನ್ನು ನೋಡುತ್ತೇನೆ, ಆದರೆ ಯಾವಾಗ ಅಥವಾ ಎಷ್ಟು ಬಾರಿ ನನಗೆ ಗೊತ್ತಿಲ್ಲ. ಅದು ನನ್ನ ಆದ್ಯತೆಗಳ ವಿಷಯಗಳ ಮೇಲೆ ಅವಲಂಬಿತವಾಗಿರುತ್ತದೆ. ನೀವು ಕ್ರಿಕೆಟ್ ವೀಕ್ಷಿಸಲು ಸ್ಟೇಡಿಯಂಗೆ ಹೋಗುತ್ತೀರಾ ಎಂದು ನೀವು ನನ್ನನ್ನು ಕೇಳಿದರೆ ನನ್ನ ಉತ್ತರವು ಖಂಡಿತವಾಗಿಯೂ ಹೌದು. ನಾನು ಕ್ರಿಕೆಟ್ ವೀಕ್ಷಿಸಲು ಕ್ರೀಡಾಂಗಣಕ್ಕೆ ಹೋಗುತ್ತೇನೆ ಎಂದಾಗಿರುತ್ತದೆ. ಆದರೆ ಯಾವಾಗ ನನಗೆ ಗೊತ್ತಿಲ್ಲ. ಅದು ನನ್ನ ಆದ್ಯತೆಗಳ ವಿಷಯಗಳ ಮೇಲೆ ಅವಲಂಬಿತವಾಗಿರುತ್ತದೆ. ನೀವು ಗಾಸಿಪ್ ಮಾಡುತ್ತೀರಾ ಎಂದು ನೀವು ನನ್ನನ್ನು ಕೇಳಿದರೆ ನನ್ನ ಉತ್ತರವು ಖಂಡಿತವಾಗಿಯೂ ಸಹಜವಾಗಿಯೂ ಹೌದು ಎಂದಾಗಿರುತ್ತದೆ. ನಾನು ಅಲ್ಲಿ ಕೆಲವು ಪ್ರಮುಖ ಜೀವನದ ಪಾಠಗಳನ್ನು ಅಥವಾ ಸಂದೇಶಗಳನ್ನು ಪಡೆಯುತ್ತೇನೆ. ಹಾಗಾದರೆ ನೀವು ಯಾವಾಗ ಗಾಸಿಪ್ ಮಾಡುತ್ತೀರಿ? ನನಗೆ ಗೊತ್ತಿಲ್ಲ. ಅದು ನನ್ನ ಆದ್ಯತೆಗಳ ವಿಷಯಗಳ ಮೇಲೆ ಅವಲಂಬಿತವಾಗಿರುತ್ತದೆ. ನೀವು ಟಿವಿ ಚಾನೆಲ್ಗಳನ್ನು ನೋಡುತ್ತೀರಾ ಎಂದು ನೀವು ಕೇಳಿದರೆ ಖಂಡಿತವಾಗಿಯೂ ಹೌದು, ನಾನು ಟಿವಿ ಚಾನೆಲ್ಗಳನ್ನು ನೋಡುತ್ತೇನೆ. ಆದರೆ ನೀವು ಯಾವಾಗ ಟಿವಿ ನೋಡುತ್ತೀರಿ? ನನಗೆ ಗೊತ್ತಿಲ್ಲ. ಅದು ನನ್ನ ಆದ್ಯತೆಗಳ ವಿಷಯಗಳ ಮೇಲೆ ಅವಲಂಬಿತವಾಗಿರುತ್ತದೆ. ನೀವು ನಿಮ್ಮ ಜೀವನವನ್ನು ಪರಿವರ್ತಿಸುವ ಪುಸ್ತಕಗಳನ್ನು ಓದುತ್ತೀರಾ ಎಂದು ನೀವು ನನ್ನನ್ನು ಕೇಳಿದರೆ ನನ್ನ ಉತ್ತರವು ಸಹಜವಾಗಿ ಹೌದು ಎಂದಾಗಿರುತ್ತದೆ. ನಾನು ಪುಸ್ತಕಗಳನ್ನು ಓದುತ್ತೇನೆ. ಆದರೆ ನೀವು ಈ ಪುಸ್ತಕಗಳನ್ನು ಯಾವಾಗ ಓದುತ್ತೀರಿ? ನಾನು ಆ ಪುಸ್ತಕಗಳನ್ನು ಪ್ರತಿದಿನ ಓದುತ್ತೇನೆ. ನಿಮ್ಮ ಕೌಶಲ್ಯಗಳನ್ನು ಬೆಳೆಸಲು ನೀವು ಶ್ರಮ ಪಡುತ್ತಿದ್ದೀರಾ ಎಂದು ನೀವು ನನ್ನನ್ನು ಕೇಳಿದರೆ ನನ್ನ ಉತ್ತರವು ಖಂಡಿತವಾಗಿಯೂ ಹೌದು. ನಾನು ನನ್ನ ಕೌಶಲ್ಯಗಳನ್ನು ಬೆಳೆಸಲು ಪ್ರತಿದಿನ ಶ್ರಮ ಪಡುತ್ತಿದ್ದೇನೆ. ನನ್ನ ಕೌಶಲ್ಯಗಳನ್ನು ಬೆಳೆಸಲು ನಾನು ಕೆಲಸ ಮಾಡುತ್ತಿದ್ದೇನೆ. ಆದರೆ ಯಾವಾಗ? ಇದು ನನ್ನ ದಿನಚರಿ. ನೀವು ವಾಟ್ಸಪ್, ಫೇಸ್ಬುಕ್ ಬಳಸುತ್ತೀರಾ? ಖಂಡಿತವಾಗಿಯೂ ಹೌದು. ನಾನು ನನ್ನ ಸಮಯವನ್ನು ವಾಟ್ಸಪ್ ಮತ್ತು ಫೇಸ್ಬುಕ್ಕಿನಲ್ಲಿ ಕಳೆಯುತ್ತೇನೆ. ಆದರೆ ಯಾವಾಗ? ದಿನಕ್ಕೆ ಸುಮಾರು 30 ನಿಮಿಷಗಳ ಕಾಲ. ಏನಕ್ಕಾಗಿ? ಜೀವನದ ಸಂದೇಶಗಳನ್ನು ಕಲಿಯಲು ಮತ್ತು ನನ್ನ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಲು. ನಿಮ್ಮ ಆತ್ಮೀಯರಿಗೆ ನಿಮ್ಮ ಹತ್ತಿರ ಸಮಯವಿದೆಯೇ? ಖಂಡಿತವಾಗಿಯೂ ಇದೆ. ಯಾವಾಗ? ಇದು ಯಾವಾಗಲೂ ನನ್ನ ಮೊದಲ ಆದ್ಯತೆಯಾಗಿರುತ್ತದೆ. ಇತರರಿಗೆ ಸಹಾಯ ಮಾಡಲು ನಿಮ್ಮ ಹತ್ತಿರ ಸಮಯವಿದೆಯೇ? ಖಂಡಿತವಾಗಿಯೂ ಇದೆ. ನಾನು ಇತರರಿಗೆ ಸಹಾಯ ಮಾಡುತ್ತೇನೆ. ಆದರೆ ಯಾವಾಗ? ನನಗೆ ಸಹಾಯ ಮಾಡಲು ಅವಕಾಶ ಸಿಕ್ಕಾಗೆಲ್ಲ. ಆದರೆ ನೀವು ಹೆಚ್ಚಿನ ಜನರನ್ನು ನೀವು ಗಾಸಿಪ್ ಮಾಡುತ್ತೀರಾ ಎಂದು ಕೇಳಿದರೆ ಅವರು ಖಂಡಿತವಾಗಿಯೂ ಹೌದು ಎಂದು ಹೇಳುತ್ತಾರೆ. ಆದರೆ ಯಾವಾಗ?
ಹೌದು ಹೌದು, ನಾವು ಪ್ರತಿ ದಿನದಲ್ಲಿ ನಿಯಮಿತವಾಗಿ ಭೇಟಿಯಾಗುತ್ತೇವೆ ಮತ್ತು ಒಂದೆರಡು ಗಂಟೆಗಳ ಕಾಲ ಗಾಸಿಪ್ ಮಾಡುತ್ತಲೇ ಇರುತ್ತೇವೆ. ಇದು ನಿಮ್ಮ ದಿನಚರಿಯೇ? ಹೌದು, ಪ್ರತಿದಿನ ನಾವು ಸ್ನೇಹಿತರು ಒಟ್ಟಿಗೆ ಸೇರುತ್ತೇವೆ. ಹಾಗಾದರೆ ನೀವು ಸ್ನೇಹಿತರು ಏನು ಮಾಡುತ್ತೀರಿ? ನಾವು ಸ್ನೇಹಿತರು ಸುಮ್ಮನೆ ಸೇರ್ತೇವೆ, ಏನಾದರೊಂದು ನಾವು ಮಾತಾಡುತ್ತಲೇ ಇರ್ತೇವೆ. ನೀವು ನಿಮ್ಮ ಸಮಯವನ್ನು ಈ ರೀತಿ ವ್ಯರ್ಥ ಮಾಡುವ ಬದಲು ನೀವು ಇದೇ ಸಮಯವನ್ನು 2 ವರ್ಷಗಳವರೆಗೆ ಪರಿಣಾಮಕಾರಿಯಾಗಿ ಬಳಸಿದರೆ ನೀವು ಬಯಸಿದ ವಿಷಯದಲ್ಲಿ ಪಾಂಡಿತ್ಯವನ್ನು ಸಾಧಿಸುವಿರಿ. ನೀವು ಟಿವಿ ಚಾನೆಲ್ಗಳನ್ನು ನೋಡುತ್ತೀರಾ ಎಂದು ನೀವು ಹೆಚ್ಚಿನ ಜನರನ್ನು ಕೇಳಿದರೆ ಅವರು ಖಂಡಿತವಾಗಿಯೂ ಹೌದು ಎಂದು ಹೇಳುತ್ತಾರೆ. ಪ್ರತಿದಿನ ನಾವು ಒಂದೆರಡು ಗಂಟೆಗಳ ಕಾಲ ಟಿವಿ ಕಾರ್ಯಕ್ರಮಗಳನ್ನು ನೋಡುತ್ತೇವೆ. ನೀವು ಪತ್ರಿಕೆಗಳನ್ನು ಓದುತ್ತೀರಾ ಎಂದು ನೀವು ಹೆಚ್ಚಿನ ಜನರನ್ನು ಕೇಳಿದರೆ ಅವರು ಖಂಡಿತವಾಗಿಯೂ ಹೌದು, ನಾವು ಎಲ್ಲಾ ಪತ್ರಿಕೆಗಳನ್ನು ಓದುತ್ತೇವೆ ಎಂದು ಹೇಳುತ್ತಾರೆ. ನೀವು ಮೂವೀಸ್ ಅನ್ನು ನೋಡುತ್ತೀರಾ ಎಂದು ನೀವು ಹೆಚ್ಚಿನ ಜನರನ್ನು ಕೇಳಿದರೆ ಅವರು ಖಂಡಿತವಾಗಿಯೂ ಹೌದು, ನಾವು ವಾರಕ್ಕೆ 7 ರಿಂದ 8 ಮೂವೀಸ್ಗಳನ್ನು ನೋಡುತ್ತೇವೆ ಎಂದು ಹೇಳುತ್ತಾರೆ. ನೆನಪಿಡಿ, ಅನುಷ್ಠಾನವಿಲ್ಲದ ಜ್ಞಾನಾರ್ಜನೆಯು ಎಂದೆಂದಿಗೂ ವ್ಯರ್ಥವಾದ ಸಮಯವಾಗಿರುತ್ತದೆ. ಔಟ್ಪುಟ್ ಇಲ್ಲದ ಕಲಿಕೆಯು ವ್ಯರ್ಥವಾದ ಸಮಯವೇ ಆಗಿರುತ್ತದೆ. ಈ ಚಟುವಟಿಕೆಗಳು ನಿಮ್ಮ ಭವಿಷ್ಯವನ್ನು ಸೃಷ್ಟಿಸುವುದಿಲ್ಲ. ಈ ಮೊದಲು ನೀವು ಧೋನಿ ಬಗ್ಗೆ ಮಾತಾಡುತ್ತಿದ್ದೀರಿ, ಈಗ ಕೊಹ್ಲಿ ಬಗ್ಗೆ ಚರ್ಚಿಸುತ್ತಿದ್ದೀರಿ. ಈ ಮೊದಲು ನೀವು ಅಮಿತಾಬ್ ಬಚ್ಚನ್ ಮತ್ತು ಶಾರುಖ್ ಖಾನ್ ಬಗ್ಗೆ ಚರ್ಚಿಸುತ್ತಿದ್ದೀರಿ, ಈಗ ನೀವು ರಣಬೀರ್ ಕಪೂರ್ ಬಗ್ಗೆ ಚರ್ಚಿಸುತ್ತಿದ್ದೀರಿ. ನೀವು ತುಂಬಾ ಆಸಕ್ತಿಯಿಂದ ಪಂದ್ಯಗಳನ್ನು ವೀಕ್ಷಿಸುತ್ತಿದ್ದೀರಿ. ನೀವು ತುಂಬಾ ತುಂಬಾ ಉತ್ಸುಕರಾಗಿದ್ದೀರಿ, ಭಾರತ ಗೆಲ್ಲಬೇಕು, ಭಾರತ ಗೆಲ್ಲಬೇಕು ಎಂದು. ಕೆನ್ಯಾ ಮತ್ತು ಐರ್ಲೆಂಡ್ ನಡುವಿನ ಕ್ರಿಕೆಟ್ ಪಂದ್ಯ ನೀವು ದಿನವಿಡೀ ಕೂತು ನೋಡುತ್ತೀರಿ. ಸ್ವತಃ ಈ ಕ್ರಿಕೆಟಿಗರ ಕುಟುಂಬಗಳು ಈ ಪಂದ್ಯಗಳನ್ನು ವೀಕ್ಷಿಸುತ್ತಿಲ್ಲ, ಆದರೆ ನೀವು ಒಟ್ಟಿಗೆ ಕುಳಿತು ಗಂಟೆಗಟ್ಟಲೆ ಮಾತಾಡುತ್ತಾ ವೀಕ್ಷಿಸುತ್ತೀರಿ. ನೀವು ಫುಟ್ಬಾಲ್ ಮತ್ತು ಇತರ ಆಟಗಳನ್ನು ದಿನವಿಡೀ ಅಥವಾ ರಾತ್ರಿ ಇಡೀ ನೋಡುತ್ತೀರಿ. ಬಹಳಷ್ಟು ಕಡೆಗಳಲ್ಲಿ ನಿಮಗೆ ಆ ಆಟಗಾರರ ಹೆಸರುಗಳು ಕೂಡ ತಿಳಿದಿಲ್ಲ. ನೀವು ಇನ್ನೂ 1 ಅಥವಾ 2 ಗಂಟೆಗಳ ಕಾಲ ಸುಮ್ಮನೆ ಕೂತು ಟಿವಿ ಸುದ್ದಿಗಳನ್ನು ನೋಡುತ್ತಿರುತ್ತೀರಿ. ಭಾರತೀಯ ಕ್ರಿಕೆಟ್ ತಂಡ ಗೆಲ್ಲುತ್ತದೆಯೋ ಇಲ್ಲವೋ ಎಂಬುದಕ್ಕಿಂತ ಮುಖ್ಯವಾಗಿ ಈ ವ್ಯಕ್ತಿಯು ತನ್ನ ವೈಯಕ್ತಿಕ ಜೀವನದಲ್ಲಿ ಪ್ರತ್ಯೇಕವಾಗಿ ಗೆಲ್ಲಬೇಕು ಎಂಬ ಅರಿವಿರುವುದಿಲ್ಲ. ಭಾರತೀಯ ಕ್ರಿಕೆಟ್ ತಂಡದ ಗೆಲುವು ಎಂದಿಗೂ ಈ ವ್ಯಕ್ತಿಯ ವೈಯಕ್ತಿಕ ಗೆಲುವಾಗಿರುವುದಿಲ್ಲ. ಆದರೆ ಪ್ರತಿಯೊಬ್ಬ ಹೆಚ್ಚಿನ ಜನರಿಗೆ ಏನಾಗಿದೆ? ಗಾಸಿಪ್ ಸಮಯವನ್ನು ನಿಗದಿಪಡಿಸಲಾಗಿದೆ, ಮೂವೀಸ್ಗಳನ್ನು ನಿಗದಿಪಡಿಸಲಾಗಿದೆ, ಟಿವಿ ಧಾರಾವಾಹಿಗಳನ್ನು ನಿಗದಿಪಡಿಸಲಾಗಿದೆ. ಈ ಮೆಗಾ ಟಿವಿ ಧಾರಾವಾಹಿಗಳು ತುಂಬಾ ತಮಾಷೆಯಾಗಿವೆ. ಅವುಗಳು ಒಂದೇ ರೀತಿಯ ಘಟನೆಗಳನ್ನು ವಿಭಿನ್ನ ಕೋನಗಳಲ್ಲಿ ಮತ್ತು ವಿಚಿತ್ರವಾದ ಹಿನ್ನೆಲೆ ಸಂಗೀತದೊಂದಿಗೆ ತೋರಿಸುತ್ತವೆ ಮತ್ತು ನೀವು ಅದನ್ನು ನೋಡುತ್ತಾ ನಿಮ್ಮ ದೀರ್ಘ ಸಮಯವನ್ನು ವ್ಯರ್ಥ ಮಾಡುತ್ತೀರಿ, ನಿಮ್ಮ ಅಮೂಲ್ಯವಾದ ಮತ್ತು ಬದಲಾಯಿಸಲಾಗದ ಸಮಯದ ಪ್ರಾಮುಖ್ಯತೆಯನ್ನು ಅರ್ಥ ಮಾಡಿಕೊಳ್ಳದೆ. ಹಾಗಾಗಿ ವ್ಯಾಯಾಮ ಮತ್ತು ಧ್ಯಾನ ಮಾಡಲು ನಿಮ್ಮ ಹತ್ತಿರ ಸಮಯವಿರುವುದಿಲ್ಲ. ನಿಮ್ಮ ವೈಯಕ್ತಿಕ ಕೌಶಲ್ಯಗಳನ್ನು ಬೆಳೆಸಲು ನಿಮ್ಮ ಬಳಿ ಸಮಯವಿಲ್ಲ. ಹೊಸ ಕೌಶಲ್ಯಗಳನ್ನು ಕಲಿಯಲು ನಿಮ್ಮ ಬಳಿ ಸಮಯವಿರುವುದಿಲ್ಲ. ನೀವು ಈ ಅಭ್ಯಾಸವನ್ನು ಮುಂದುವರಿಸಿದರೆ ನೀವು ಶೀಘ್ರದಲ್ಲೇ ಅಳಿದು ಹೋಗುತ್ತೀರಿ, ಏಕೆಂದರೆ ಈ ಜಗತ್ತಿನಲ್ಲಿ ಬದಲಾವಣೆಗಳು ಅನಿವಾರ್ಯ ಮತ್ತು ಅದು ಈ ಪ್ರಕೃತಿಯ ನಿಯಮ. ಯಾವಾಗ ಕ್ಷುಲ್ಲಕ ವಿಷಯಗಳು ನಿಮ್ಮ ಸಮಯವನ್ನು ಆಕ್ರಮಿಸಿಕೊಂಡಿರುತ್ತವೆಯೋ ಆಗ ಮತ್ತು ಆ ನಂತರ ನಿಮ್ಮ ಸಮಯವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ನಿಮಗೆ ಸಾಧ್ಯವಾಗುವುದಿಲ್ಲ. ಹಾಗೆಯೇ ಯಾವುದು ನಿಜವಾಗಿಯೂ ನಿಮ್ಮ ಜೀವನದಲ್ಲಿ ಅತಿ ಮುಖ್ಯವಾಗಿರುತ್ತವೆಯೋ ಅವುಗಳಿಗೆ ನಿಮ್ಮ ಬಳಿ ಎಂದಿಗೂ ಸಮಯವಿರುವುದಿಲ್ಲ. ನಿಮ್ಮ ಜೀವನದ ಸಮಯವನ್ನು ನಿಮಗೆ ಅತಿ ಮುಖ್ಯವಾದ ವಿಷಯಗಳೊಂದಿಗೆ ನೀವು ಶಿಸ್ತುಬದ್ಧಗೊಳಿಸಿದರೆ ನಿಮ್ಮ ಬೆಳವಣಿಗೆಗೆ ಸಹಕಾರಿಯಾಗಿಲ್ಲದ ಕ್ಷುಲ್ಲಕ ವಿಷಯಗಳು ಸ್ವಯಂಚಾಲಿತವಾಗಿ ನಿಮ್ಮಿಂದ ದೂರ ಹೋಗಿ ಬಿಡುತ್ತವೆ. ಆನಂತರ ನಿಮ್ಮ ಜೀವನದಲ್ಲಿ ನೀವು ವೇಗವಾಗಿ ಬೆಳೆಯುತ್ತೀರಿ, ಅದ್ಭುತವಾಗಿ ಬೆಳೆಯುತ್ತೀರಿ. ನಿಮ್ಮ ಜೀವಿತಾವಧಿಯ ನಿಯಮವು ತುಂಬಾ ಸರಳವಾಗಿದೆ. ಮೊದಲ ವಿಷಯಗಳು ಅಂದರೆ ಅತಿ ಮುಖ್ಯವಾದ ವಿಷಯಗಳಿಗೆ ಮೊದಲ ಆದ್ಯತೆ ಇರಬೇಕು. ಆನಂತರ ಕೊನೆಯ ವಿಷಯಗಳು ಅಂದರೆ ಕ್ಷುಲ್ಲಕ ವಿಷಯಗಳು ತಮ್ಮ ದಾರಿ ತಾವೇ ನೋಡಿಕೊಳ್ಳುತ್ತವೆ. ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ನಮ್ಮ ವಿಡಿಯೋಗಳನ್ನು ನೋಡುತ್ತಲೇ ಇರಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಿಮಗೆ ಒಳ್ಳೆಯದಾಗಲಿ.